ಮಹಿಷಾಸುರನನ್ನ ಮರ್ದನ ಮಾಡಿದ ನೆನಪಿಗೆ, ಜೊತೆಗೆ ಈ ಪಾಂಡವರು ಕೌರವರನ್ನ ಸೋಲಿಸಿದ ನೆನಪಿಗೆ, ಅಂದ್ರೆ ಅಜ್ಞಾತವಾಸದಿಂದ ಬಂದಾಗ ಬನ್ನಿ ಮಂಟಪದಲ್ಲಿದ್ದ ಆಯುಧಗಳನ್ನು ತಗೊಂಡಿದ್ದ ಆಯುಧ ಪೂಜೆ, ನಂತರದ ವಿಜಯದಶಮಿ ನೆನಪಿಗೆ, ಅಂದ್ರೆ ಅಧರ್ಮದ ವಿರುದ್ಧ ಧರ್ಮದ ಜಯ ಆಗೋದ ನೆನಪಿಗೆ ಈ ಹಬ್ಬ ಮಾಡ್ತೀವಿ ನಾವು. ಇದಕ್ಕೆ ಐತಿಹಾಸಿಕವಾಗಿ ಏನ್ ವಿಶೇಷತೆ ಅಂದ್ರೆ, ಮೈಸೂರಿನಲ್ಲಿ ಮೈಸೂರು ದಸರಾ ನೀವು ನೋಡಿದೀರಾ. ಅಂದ್ರೆ ಮೈಸೂರು ದಸರಾಗಿಂತ ಮೊದಲು ಆರಂಭ ಆಗಿದ್ದು ವಿಜಯನಗರದಲ್ಲಿ. ಅದಕ್ಕೆ ಮಹಾನವಮಿ ಉತ್ಸವ ಅಂತ ಕರಿತಾ ಇದ್ರು. ಅಂದ್ರೆ ರಾಜ ಯಾವಾಗ್ಲೂ ಅಷ್ಟೇ ಯುದ್ಧದಲ್ಲಿ ತೊಡ್ಕೋತಾ ಇದ್ದ. ಯುದ್ಧ ಅನ್ನೋದು ಒಂದು ಒಂಥರ ಹತ್ಯಾಕಾಂಡ ಇದ್ದ ಹಾಗೆ. ಸೋಲು ಗೆಲುವು ಯಾರದ್ದೇ ಆದ್ರೂ ಸಾವಾದ ಮೇಲೆ ಅದಕ್ಕೆ ಒಂದು ಶಾಂತಿ ಮಾಡೋದನ್ನ ಪಿತೃಪಕ್ಷ ಅಂತ ಕರೀತಾರೆ. ಆ ಪಿತೃಪಕ್ಷ ಆದ್ಮೇಲೆ ರಾಜ ಏನ್ ಮಾಡ್ತಾ ಇದ್ದ, ಸೈನಿಕರಿಗೆಲ್ಲ ಮುಕ್ತಿ ಕೊಡಿಸೋದಕ್ಕೆ ಊಟ ಹಾಕಿಸ್ತಾ ಇದ್ದ, ಉತ್ಸವ ಮಾಡ್ತಾ ಇದ್ದ. ಮತ್ತೆ ಯಾವ ಯುದ್ಧದಿಂದ ಹೊರಗೆ ಬಂದು ಸಂತೋಷ ಪಡುವಂತ ಹಬ್ಬ ಮಹಾನವಮಿ ಉತ್ಸವ. ವಿಜಯನಗರದ ಮಹಾನವಮಿ ದಿಬ್ಬದಲ್ಲಿ ನಾವ್ ಇವಾಗ್ಲೂ ಅದನ್ನ ನೋಡ್ಬೋದು. ವಿಜಯನಗರ ಸಾಮ್ರಾಜ್ಯ ಹೋದ ಮೇಲೆ ಅವರು ಸಾಮಂತರಾದ ಮೈಸೂರು ಅರಸರು ಇದನ್ನ ಆರಂಭ ಮಾಡಿದ್ರು. ಸಾವಿರದ ಆರ್ನೂರ ಹತ್ತರಲ್ಲಿ ರಾಜ ಒಡೆಯರು ಅನ್ನೋರು ಅವ್ರ ಕನಸಲ್ಲಿ ದುರ್ಗಿ ಬರೋದಂತೆ. ಮಹಾನವಮಿ ದಿಬ್ಬದ ಪಕ್ಕ ದುರ್ಗಿ ಸಿಕ್ತಂತ, ಅದನ್ನ ತಂದು ಮೈಸೂರಲ್ಲಿ ಪ್ರತಿಷ್ಠಾಪನೆ ಮಾಡಿ ಮೈಸೂರು ದಸರಾ ಉತ್ಸವವನ್ನ ವಿಜೃಂಭಣೆಯಿಂದ ಮಾಡ್ತಾರೆ. ಮತ್ತೆ ಚಿತ್ರದುರ್ಗದ ಕೋಟೆಯಲ್ಲೂ ಅಷ್ಟೇನೆ ಈ ತರದ ಕಲ್ಲಿನ ಬೊಂಬೆಗಳನ್ನ ಮಾಡಿ ಉತ್ಸವ ಮಾಡ್ತಾರೆ. ಹೋಳಿ ಹಬ್ಬ ಅಂತ ಕರೀತಾರೆ ಅದನ್ನ. ಆ ಥರದ ವಿಶೇಷ ಪ್ರತೀತಿ ಇದೆ ಚಿತ್ರದುರ್ಗದಲ್ಲಿ ಇದೆ, ಇವಾಗ್ಲೂ ಇದೆ.
ಚಿತ್ರದುರ್ಗ ನಮ್ದು
ಸೊ ಅಲ್ಲೂ ಉತ್ಸವ, ದಸರಾ ಉತ್ಸವ ಮಾಡ್ತಾರೆ, ಚಿತ್ರದುರ್ಗದ ಉತ್ಸವ ನಡೆಯುತ್ತೆ. ಇದಲ್ಲದೆ ನಾವು ಸಣ್ಣ ಮಕ್ಕಳಿದ್ದಾಗಿಂದ ಆ, ತುಂಬಾ ತಲೆಮಾರುಗಳಿಂದ ಈ ಹಬ್ಬ ನಡೀತಾ ಇದೆ. ಪ್ರತಿಯೊಬ್ಬರು ಮನೆಯಲ್ಲೂ ಇಡ್ತಾರೆ. ನಮಗೆ ಮದುವೆಯಲ್ಲಿ ರಾಜಾರಾಣಿ ಬೊಂಬೆ ಅಂತ ಎರಡು ಬೊಂಬೆಯನ್ನ ಕೊಡ್ತಾರೆ.
ಪಟ್ಟದ ಗೊಂಬೆ
ಪಟ್ಟದ ಗೊಂಬೆ ವಿಶೇಷತೆ ಏನು ಅಂದ್ರೆ ರಾಜ ಪ್ರತ್ಯಕ್ಷ ದೇವತಾ ಅಂತ. ರಾಜನನ್ನೇ ಕರ್ಕೊಂಬಂದು ಪೂಜೆ ಮಾಡಕ್ಕಾಗಲ್ವಲ್ಲ. ಮೈಸೂರಿನ ರಾಜನ ಉತ್ಸವ ಆಗ್ಬೇಕಾದ್ರೆ ಹಳೆ ಮೈಸೂರು ಭಾಗದಲ್ಲಿ ರಾಜರನ್ನ ಮನೇಲಿ ಕೂರಿಸ್ಕೊಂಡು ಉತ್ಸವ ಮಾಡಿದ ಹಾಗೆ ಪ್ರತಿ ದಿವಸ ಮಾಡೋರು. ಮತ್ತೆ ಅವತ್ತಿನ ಹಳೆ ಕಾಲದಲ್ಲಿ ಏನಾಗೋದು, ಹಲವಾರು ರೋಗಗಳು ಬಂದು ಮಕ್ಕಳೆಲ್ಲ ಹೋಗ್ಬಿಟ್ಟಿರೋರು. ಆ ಮಕ್ಕಳಿಗೂ ಅಷ್ಟೇ ಶಾಂತಿ ಆಗೋದಕ್ಕೋಸ್ಕರ ಈ ಹಬ್ಬವನ್ನ ಮಾಡೋರು. ಮತ್ತೆ ನಮ್ಮ ಅಜ್ಜಿ ನಮ್ಗೆ ಹೇಳೋರು, ಮಕ್ಕಳು ಡಬ್ಬದಲ್ಲಿ ಆ ಶಬ್ದ ಮಾಡ್ತಾ ಇರುತ್ತೆ, ಈ ಒಂಬತ್ತು ದಿವಸ ಅವಕ್ಕೆ ಶಕ್ತಿ ಬರುತ್ತೆ ಅಂತ ದುರ್ಗೆಯ ಹೆಸರಿನಲ್ಲಿ. ಮತ್ತೆ ದುರ್ಗೆಯ ಒಂಬತ್ತು ಅವತಾರಗಳಲ್ಲಿ ಒಂಬತ್ತು ಜನ ರಾಕ್ಷಸರನ್ನ ಕೊಂದು ಮಹಿಷಮರ್ದಿನಿಯಾಗಿ ಚಾಮುಂಡೇಶ್ವರಿ ಆಗ್ತಾಳಲ್ಲ, ಚಂಡಮುಂಡರನ್ನ ಕೊಂದು, ಅದಕ್ಕೋಸ್ಕರ ಈ ಆಚರಿಸ್ತೀವಿ ನಾವು. ಸುಮಾರು ಹದಿನಾರು ವರ್ಷದಿಂದ ಇಡ್ತೀವಿ. ನಮ್ಮ ಮದುವೆಯಾಗಿ ಹದಿನಾರು ವರ್ಷ ಆಯ್ತು. ಅವತ್ತಿನಿಂದ ಹತ್ತತ್ತೇ ಬೊಂಬೆಗಳನ್ನ ಜೋಡಿಸ್ಕೋತಾ ಇವತ್ತು ಇಷ್ಟು ಬೊಂಬೆಗಳಾಗಿದೆ.
ತುಂಬಾ ಚೆನ್ನಾಗಿ ಮಾಡ್ತೀರಾ.
ಮತ್ತೆ ವಿಶೇಷ ಏನು ಅಂದ್ರೆ, ನನ್ನ ಮಕ್ಕಳು ಹುಟ್ಟಿದಬ್ಬ ಇವಾಗ ನವರಾತ್ರಿಯಲ್ಲಿ ಹುಟ್ಟಿರೋದು ಅವರು. ನಾವು ಹುಟ್ಟಿದಬ್ಬನ ಬೇರೆ ತರ ಆಚರಿಸಲ್ಲ, ಬೊಂಬೆ ಇಡೋದ್ರ ಮೂಲಕ ಎಲ್ಲರನ್ನ ಕರೆಯೋದ್ರ ಮೂಲಕ ಆಚರಣೆ ಮಾಡ್ತೀವಿ.
ಅಂದ್ರೆ ಸಂಸ್ಕೃತಿ ಚೆನ್ನಾಗಿದೆ ನಿಮ್ದು. ಅಂದ್ರೆ ನೀವು ಜೋಡ್ಸಿರೋದೆಲ್ಲ ನೋಡಿದ್ರೆ ಮಕ್ಳು ಮುಂದಿನ ತಲೆಮಾರಿಗೂ ಎಲ್ಲರಿಗೂ ಅದೇನು ಅದ್ರ ಬಗ್ಗೆ ವಿಶೇಷತೆ ತೋರ್ಸ್ಕೊಡ್ತಾ ಇದೀರಲ್ಲ, ತುಂಬಾ ಖುಷಿ ಆಯ್ತು.
ಏಳು ಅಷ್ಟೇನೆ. ಹ್ಮ್.
ಮತ್ತೆ ಏನಾದ್ರು?
ಮತ್ತೆ ಏನು ಅಂದ್ರೆ, ಇದರಲ್ಲಿ ದಶಾವತಾರದ ಬೊಂಬೆಗಳಿದೆ ಅಲ್ಲಿ ಹತ್ತು ಅಂತ ಅದರ ಸಂಖ್ಯೆ.
ನೀನು ಹೋಗು, ನವರಾತ್ರಿಲೇ ಹುಟ್ಟಿರೋದು.
ಅದ್ರ ಪಕ್ಕದಲ್ಲಿ ನವದುರ್ಗಿಯರು ಒಂಬತ್ತು ಸಂಖ್ಯೆ, ಅದ್ರ ಪಕ್ಕ ಅಷ್ಟಲಕ್ಷ್ಮಿಯರು ಎಂಟು ಸಂಖ್ಯೆ, ಅದ್ರ ಪಕ್ಕ ಸಪ್ತ ಋಷಿಗಳು ಏಳು ಸಂಖ್ಯೆ, ಹಾಗೆ ಎರಡನೇ ಒಂದನೇ ಸಂಖ್ಯೆವರೆಗೂ ಎಲ್ಲ ಬೊಂಬೆಗಳು ಆ ರೀತಿಯಲ್ಲಿ ಜೋಡಿಸಿದ್ದೀವಿ. ಮತ್ತೆ ಎಲ್ಲ ತರಹದ ವಿಶೇಷವಾಗಿರೋದು ರಾಮಾಯಣದ ಕಥೆಯನ್ನು ಹೇಳ್ತಕ್ಕಂಥ ಬೊಂಬೆ.
ತುಂಬಾ ಚೆನ್ನಾಗಿ.
ಮಹಾಭಾರತದ ಕಥೆಗಳ ಬೊಂಬೆಗಳು, ಕೃಷ್ಣ ಲೀಲೆಯ ಬೊಂಬೆಗಳು, ಆ ಥರದ ವಿಶೇಷಗಳು. ನೂರ ಇಪ್ಪತ್ತೊಂದು ಗಣಪತಿ ಇದೆ.
ಇದೇ ತರ ಮುಂದುವರ್ಸ್ಕೊಂಡು
ನಾನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಆಸೆ. ಮತ್ತೆ ನಮ್ಮ ಮನೆಯವರು, ನಮ್ಮ ಯಜಮಾನರು ಅದಕ್ಕೆ ತುಂಬ ಸಹಕಾರ ಕೊಡ್ತಾರೆ. ಮತ್ತೆ ನಮ್ಮ ಮಕ್ಕಳು ತುಂಬಾ ಇಷ್ಟ. ಇಲ್ಲಿ ಹೆಚ್ಚು ಬೊಂಬೆಗಳು ಕೆಳಗಡೆ ಇಟ್ಟಿರೋದೆಲ್ಲ ನನ್ನ ಮಕ್ಕಳು ಆಟ ಆಡಿರೋ ಬೊಂಬೆಗಳೇನೆ, ಅವರೇ ಜೋಡಿಸ್ಕೊತಾರೆ.
ಕಲೆಕ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಅದು ನಮಗೂ ಬರುತ್ತೋ ಇಲ್ಲೋ ಮುಂದೆ.
ಇದು ಎಲ್ರ ಮನೇಲೂ ಇರುತ್ತೆ, ಮುರಿದೋದ ತಕ್ಷಣ ಎಸ್ಬಿಟ್ಟಿರ್ತಾರೆ.
ಅದೇ
ನಾವು ಎಸ್ಸಿ ಎಲ್ಲ ಇಟ್ಕೋತೀವಿ, ಜೋಡಿಸ್ಕೊಂಡು.
ಮೇಂಟೈನ್ ಮಾಡೋದು ತುಂಬಾ ಕಷ್ಟ.
ಹೌದು, ಮೇಂಟೈನ್ ಮಾಡೋಕ್ಕೋಸ್ಕರ ಸಜ್ಜೆಗಳು ಮಾಡಿಸಿ ಜೋಪಾನವಾಗಿ ಇಟ್ಟು ಹೆಸರು ಬರೆದು ಅದ್ರ ಹಿಂದಿನ ಕೆಲಸ ತುಂಬಾ ಇರುತ್ತೆ. ಒಂದು ತಿಂಗಳಿಂದ ರೆಡಿ ಮಾಡ್ಕೊಂಡಿರ್ತಾರೆ.
ಒಳ್ಳೇದಾಯ್ತು ನಿಮಗೆ, ಒಳ್ಳೆ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ರಿ. ಅದೇ ರೀತಿ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರಿ.
Thanks ಅಪ್ಪ, ಧನ್ಯವಾದಗಳು. ಧನ್ಯವಾದಗಳು ಎಲ್ರಿಗೂ. ನಮ್ಮ ಕುಟುಂಬ ಶ್ರೀ ಅಂಜನಾದ್ರಿ ಬೊಂಬೆ ಮನೆ ಅಂತ, ನಾನು ಶ್ರೀಮತಿ ಶ್ರೀ ನಾಗಶ್ರೀ ಕಿರಣ್ ಅಂತ ನಮ್ಮ ಸ್- ಕುಟುಂಬದ ಪರವಾಗಿ ಧನ್ಯವಾದಗಳು.
ಎಲ್ಲರಿಗೂ ನವರಾತ್ರಿ ಹಬ್ಬದ
ಎಲ್ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನೀವು ಬೊಂಬೆ ತಂದು ಜೋಡಿಸಿ ಸಂತೋಷ ಪಡಿ ಅದರಲ್ಲಿ. ನಮಸ್ತೆ.